UTV news में स्वागत है आप सभी दर्शकों का। मैं हूं आपके साथ इमरान।
ಈಗಾಗಲೇ ಮುಖ್ಯಮಂತ್ರಿಗಳು ತಮ್ಮ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇವತ್ತು ಕೂಡ ಇದರಲ್ಲಿ ಯಾವ ರೀತಿ ಅಮೂಲ್ಯ ಧರ್ಮಪತ್ನಿಯವರಿಗೆ ಇವತ್ತು ದಿವಸ ಈ ಭೂಮಿ ಬಂದಿದೆ ಮತ್ತು ಯಾವ ಕಾಲದಲ್ಲಿ ಇದಕ್ಕೆಲ್ಲನೂ ಕೂಡ ಈ ಪರ್ಯಾಯ ರೈತರು ಕೊಡಬೇಕು, ಅದು ಬಿಜೆಪಿ ಕಾಲದಲ್ಲಿ ಆಗಿರುವಂತಹದ್ದು ಮತ್ತು ಅದನ್ನ ಕೊಟ್ಟಿರೋದು ಕೂಡ ಬಿಜೆಪಿ ಕಾಲದಲ್ಲಿ. ಹಾಗೆ ಪ್ರಶ್ನೆ ಮಾಡಿದ್ರೆ ಕೊಡುವಾಗ ಇವ್ರಿಗೆ ಆ ಅರ್ಥ ಆಗ್ಬೇಕಾಗಿತ್ತಲ್ಲ, ತಪ್ಪುಗಳಾಗಿದ್ರೆ. ಹೀಗಾಗಿ ಮುಖ್ಯಮಂತ್ರಿಗಳು ಸ್ಪಷ್ಟನೆ ಕೊಟ್ಟಿದ್ದಾರೆ. ಆ ಮುಖ್ಯಮಂತ್ರಿಗಳ ರಾಜೀನಾಮೆ ಕೇಳೋದು ಕೇವಲ ಇದೊಂದು ರಾಜಕೀಯ ಸ್ಟಂಟ್ ಇದು.
ಸಿಬಿಐ ಕೊಡ್ಬೇಕು ಅಂತ ಆಗ್ರಹ ಮಾಡ್ತಾ ಇದೆ ಸರ್ ನ್ಯಾಯಾಂಗ ತನಿಖೆಯಿಂದ.
ಇವರು ಹಿಂದೆ ಹಿಂದೆ ಸಿಬಿಐ ಅಂದ್ಮೇಲೆ ಇವ್ರು ಯಾವಾಗ ಕೊಟ್ಟಿದ್ರು? ಇವ್ರ ಸರ್ಕಾರದಿದ್ದಾಗ ಸಿಬಿಐ ಅಂದ್ಮೇಲೆ ಕಾಂಗ್ರೆಸ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಂತ ಇದ್ರು. ನಮ್ಮ ಸರ್ಕಾರ ಇದ್ದಾಗ ನಾವು ಏಳೆಂಟು ಕೇಸ್ಗಳನ್ನ ಇದ್ರು ಸಿಬಿಐ ಕೊಟ್ಟಿದ್ವಿ. ಇವ್ರು ಒಂದೇ ಒಂದು ಕೇಸು ಸಿಬಿಐ ಇವ್ರು ಕೊಟ್ಟಿಲ್ಲ. ಈಗ ಸಿಬಿಐ ಬಗ್ಗೆ ಮಾತಾಡ್ತಾರೆ. ಈಗೇನಾಗಿದೆ ಅಂತ ಗೊತ್ತಿದೆ. ಈ ಎಲೆಕ್ಟ್ರಲ್ ಬಾಂಡ್ಸ್ ನಲ್ಲಿ ಚಂದ್ರಚೂಡ್ ಅವರು ಮೊನ್ನೆ ಏನು ಈ ಎಲೆಕ್ಟ್ರಲ್ ಬಾಂಡ್ಸ್ ಬಗ್ಗೆ ಎನ್ಕ್ವೈರಿಗೆ ಇದು ಮಾಡಿದ್ರು. ಅವಾಗ ಎಲ್ಲ ಇವರು ಇಡಿ, ಸಿಬಿಐ, ಇನ್ಕಮ್ ಟ್ಯಾಕ್ಸ್ ಎಲ್ಲ ಇವರು ಹೂರಣ ಹೊರಗೆ ಬಿದ್ದಿದೆ. ಒಂದ್ ಕಡೆ ಇಡಿ ರೇಡ್ ಆಗ್ತದೆ, ಈ ಕಡೆ ಹಣ ಜಮಾ ಆಗ್ತದೆ, ಎಲೆಕ್ಟ್ರಲ್ ಬಾಂಡ್ ಖರೀದಿ ಆಗ್ತದೆ. ಒಂದ್ ಕಡೆ ಸಿಬಿಐ ಕೇಸ್ ಆಗುತ್ತೆ, ಇನ್ನೊಂದ್ ಕಡೆ ಹಣ ಎಲೆಕ್ಟ್ರಲ್ ಬಾಂಡ್ ಖರೀದಿ ಆಗ್ತದೆ. ಒಂದ್ ಕಡೆ ಇನ್ಕಮ್ ಟ್ಯಾಕ್ಸ್ ರೇಡ್ ಆಗ್ತದೆ, ಈ ಕಡೆ ಎಲೆಕ್ಟ್ರಲ್ ಬಾಂಡ್ಸ್ ಖರೀದಿ ಆಗ್ತದೆ. ಇದಕ್ಕೆ ಉತ್ತರ ಕೊಡ ಅಂತ ಹೇಳಿದ್ರೆ ಅವರು ವಿರೋಧ ಪಕ್ಷದವ್ರಿಗೆ. ಯಾಕೆ ಸಿಬಿಐ ರೇಡ್ ಆದ್ಮೇಲೆ, ಇಡಿ ರೇಡ್ ಆದ್ಮೇಲೆ, ಇನ್ಕಮ್ ಟ್ಯಾಕ್ಸ್ ರೇಡ್ ಆದ್ಮೇಲೆ ಎಲೆಕ್ಟ್ರಲ್ ಬಾಂಡ್ಸ್ ಯಾಕೆ ಖರೀದಿ ಮಾಡಿದ್ರು? ಇದು ದೇಶದ ಒಂದು ದೊಡ್ಡ ಹಗರಣ ಎಲೆಕ್ಟ್ರಲ್ ಬಾಂಡ್ಸ್. ಮತ್ತು ಅದೆಲ್ಲಕ್ಕೂ ಕೂಡ ಸಾಕ್ಷಿ ಇದೆ, ಯಾವುದು ಕೂಡ ಮುಚ್ಚಿ ಮರೆ ಇಲ್ಲ, ಪ್ರೂಫ್ ಇದೆ. CBI raid electoral bonds, income tax raid electoral bonds, ED raid income bonds. ಇದಕ್ಕೆ ಉತ್ತರ ಕೊಡ ಅಂತ ಹೇಳ್ರಿ ನಿಮ್ಗೆ ಬಿಜೆಪಿ ಅವರಿಗೆ. ಕೇವಲ ರಾಜ್ಯ ಅಲ್ಲ, ರಾಷ್ಟ್ರದವ್ರಿಗೂ ಕೂಡ ಇದು ಉತ್ತರ ಕೊಡ ಅಂತ ಹೇಳಿ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।